ಯಾಕಂದ್ರೆ ತಾಯಿ ಚಾಮುಂಡಿ ಬಗ್ಗೆ ಎಷ್ಟು ಕೆಟ್ಟ ಶಬ್ದ ಬರ್ತಾರೆ, ನಾನು ಈಗ ಸಾರ್ವಜನಿಕ ವೇದಿಕೆಯಲ್ಲಿ ಹೇಳಕ್ಕಾಗಲ್ಲ. ಏನೇನ್ ಮಾತಾಡ್ತಾರೆ ಗೊತ್ತಾ ನಿಮಗೆ? ಸೀರೆ ತೋರ್ಸೋರು, ರವಿಕೆ ತೋರ್ಸೋಂಥವ್ರು, ಗಂಡಸರು ಏನೇನೋ ಮಾತಾಡ್ತಾರೆ. ಒಂದು ವೇಳೆ ಮುಸಲ್ಮಾನರ ಬಗ್ಗೆ, ನಾವು ಕ್ರೈಸ್ತರ ಬಗ್ಗೆ ಇವ್ರು ಇದೇ ತರ ಮಹಿಷನ ಇಟ್ಕೊಂಡು ಮಾಡಿದ್ರಲ್ಲ, ತಾಯಿ ಚಾಮುಂಡಿನ ನಿಲ್ಸಿದ್ರಲ್ಲ, ಮಾಡಿದ್ರೆ ಇಷ್ಟೊತ್ತಿಗೆ ಹೆಣ ಆಗಿರೋರು. ಚಾಮುಂಡಿ ಬೆಟ್ಟಕ್ಕೆ ಎಲ್ಲರೂ ಹೋಗಿ ಕೈ ಮುಗಿತಾ ಇದ್ರು. ಅಲ್ಲಿರೋ ಅನಾಚಾರ ಮಹಿಷಾದಸರನ್ನು ನಿಲ್ಸಿದ್ರೆ, ಜೊತೆಗೆ ಅದ್ರ ಅಭಿವೃದ್ಧಿಗೆ ನಲವತ್ತೈದು ಪಾಯಿಂಟ್ ಏಳು ಒಂದು ಕೋಟಿ ರೂಪಾಯಿ ನಾನು ದುಡ್ಡನ್ನು ತಗೊಂಬಂದಿನಿ. ಎಕ್ಸಿಬಿಷನ್ ಗ್ರೌಂಡ್ ದಸರಾ ಟೈಮ್ ಒಳಗಡೆ ಮೂರು ತಿಂಗಳು ನಾಟಕ ನಡೆಯೋದು. ಈಗ ಅದಕ್ಕೆ ಸ್ವದೇಶ ದರ್ಶನಲ್ಲಿ ಎಂಬತ್ತು ಕೋಟಿ ರೂಪಾಯಿನ ತಗೊಂಬಂದಿದ್ದೀನಿ. ಆಲ್ ವೆದರ್ ಟೂರಿಸಂ ಮಾರ್ಟ್ ಅನ್ನ ಮಾಡಿಸ್ತಾ ಇದ್ದೀನಿ ಮೇಡಮ್. ಇಷ್ಟು ಜೊತೆಗೆ ಕಿದ್ವಾಯಿ ಕ್ಯಾನ್ಸರ್ ಹಾಸ್ಪಿಟಲ್ ಅನ್ನು ಕೂಡ ಮೈಸೂರಿಗೆ ತಗೊಂಬಂದಿದ್ದೀನಿ. ಮೈಸೂರು ಕೆ ಆರ್ ಹಾಸ್ಪಿಟಲ್ದು ರಿನೋವೇಷನ್ ಎಂಬತ್ತುವರೆ ಎಂಬತ್ತೊಂಬತ್ತುವರೆ ಕೋಟಿ ತಗೊಂಬಂದಿನಿ. ಮೈಸೂರಿನಲ್ಲಿ ಒಂದು M R I scanning machine ಇರಲಿಲ್ಲ ಕೆ ಆರ್ ಹಾಸ್ಪಿಟಲ್ ಅಲ್ಲಿ, ಅದನ್ನು ಕೂಡ ತಗೊಂಬಂದಿದ್ದೀನಿ. ನಮ್ಮ ನ್ಯಾಷನಲ್ ಹೆಲ್ತ್ ಮಿಷನ್ ಅಲ್ಲಿ ತಗೊಂಬಂದಿನಿ ಮೇಡಮ್. ಎಷ್ಟು ಕೆಲ್ ಎಷ್ಟು ಕೆಲಸ ಮಾಡಿದ್ದೀನಲ್ಲ, ಇದು ಇಷ್ಟು ಜನಕ್ಕೆ ಮಾಡಿರೋ ಕೆಲಸ ಇದು. ನಾನು ಜನಕ್ಕೆ ಇದು ಇಷ್ಟು ಕೆಲಸ ಮಾಡಿದ್ದೀನಲ್ಲ, ಇದು ಕಾಂಟ್ರವರ್ಸಿನ? ಒಳ್ಳೇದ್ ಮಾಡೋದ್ ಕಾಂಟ್ರವರ್ಸಿನ? ಆಯ್ತು, ನಾನು ಕೂಡ ನೀನ್ ಗೌಡ, ನೀ ಕುರುಬ, ನೀ ಲಿಂಗಾಯತ, ನೀನ್ ಎಸ್ ಸಿ, ನೀ ಎಸ್ ಟಿ, ನೀನು ಮುಸ್ಲಿಮು, ನೀ ಕ್ರಿಶ್ಚಿಯನ್, ಇವ್ರನ್ನೆಲ್ಲ ಹೊಡೆದಾಟ ಮಾಡ್ಕೊಂಡು ನಾವು ಮುಸಲ್ಮಾನರ ಪರ ಅಲ್ಪಸಂಖ್ಯಾತರಿಗೆ ಸೇರಿದ್ದು ಈ ತರ ನಾನು ಸ್ಟೋರಿ ಹೇಳ್ಕೊಂಡಿರ್ಬೇಕಿತ್ತ? ಆಯ್ತು, ನೀವು ಕೇಳಿ ಅಲ್ಲ, ಒಂದ್ ನಿಮಿಷ ಇನ್ನೊಂದು ಹೇಳ್ತೀನಿ. ಇವರು ನಾನ್ ಕೇಳ್ತೀನಿ, Siddaramaiah ಸಾಹೇಬ್ರನ್ನು ಕೂಡ ಮೈಸೂರಿನವ್ರು ಏಯ್ಟಿ ತ್ರೀ ಫಸ್ಟ್ ಗೆದ್ದಿದ್ದು. ನಲವತ್ತು ವರ್ಷ ಆಗಿದೆ Siddaramaiah ಸಾಹೇಬ್ರು ಚುನಾಯಿತ ಪ್ರತಿನಿಧಿಯಾಗಿ. ಅವ್ರು ಎಪ್ಪತ್ತೊಂಬತ್ತರಿಂದಲೇ ಅವರು ಪಾಲಿಟಿಕ್ಸ್ ಒಳಗಡೆ ಇದ್ದಾರೆ. ಆಯ್ತಾ? Siddaramaiah ಸಾಹೇಬ್ರು ಇರ್ಬೋದು ಅಥವಾ ಮೈಸೂರಿನಲ್ಲಿ ಯಾವ ಪಾಲಿಟಿಷಿಯನ್ ಲೆಕ್ಕ ಹಾಕೊಳ್ಳಿ, ಅಥವಾ ಕರ್ನಾಟಕದಲ್ಲಿ ಯಾವುದೇ ಪಾಲಿಟಿಷಿಯನ್ ಲೆಕ್ಕ ಹಾಕೊಳ್ಳಿ, ನಲವತ್ತು ವರ್ಷಗಳ ನಂತರ ನಾಳೆ ಬೆಳಗ್ಗೆ ಯಾವುದೋ ಪಾಲಿಟಿಷಿಯನ್ ಪ್ರತಾಪ್ ಸಿಂಹ ಇವತ್ತು ಸತ್ತೋಗ್ಬಿಟ್ಟ ಅಂತ ತಿಳ್ಕೊಳ್ಳಿ, ಆದ್ರೂ ಕೂಡ ಬೆಂಗಳೂರು ಮೈಸೂರು ಹೈವೇ ಮಾಡಿಸೋನು ಯಾರು ಪ್ರತಾಪ್ ಸಿಂಹ ಅಂತ ಹೇಳ್ತಾರೆ. ಇಷ್ಟು ಟ್ರೈನ್ ತಂದವನು ಯಾರು ಪ್ರತಾಪ್ ಸಿಂಹ? ಕುಡಿಯೋ ನೀರು ಜಲ್ ಜೀವನ್ ಮಿಷನ್ ಅಲ್ಲಿ ಎಲ್ಲಾ ಕಡೆಗೂ ಕುಡಿಯೋ ನೀರನ್ನ ಕೊಡಿಸಿದವನು ಯಾರು ಅಂತ ಪ್ರತಾಪ್ ಸಿಂಹ ಅಂತ ಹೇಳ್ತಾರೆ. ಆದ್ರೆ Siddaramaiah ಸಾಹೇಬ್ರದ್ದು ಒಂದು ಏನೇನು ಅಚೀವ್ಮೆಂಟ್ ಇದೆ ದಯವಿಟ್ಟು ನಾವು ಒಂದು ಪಟ್ಟಿ ಕೊಟ್ಬಿಡಿ. ಆಯ್ತು, ನಲ್ವತ್ತು ವರ್ಷ ರಾಜಕಾರಣ ಮಾಡಿದ್ರಲ್ಲ ಇವರು, ಇವ್ರ ಮಕ್ಕಳು, ಇವ್ರ ಕುಟುಂಬ, ಇವ್ರ ಪಕ್ಕದಲ್ಲಿರೋ ಬಟಂಗಿಗಳು, ಇವ್ರನ್ನ ಬೆಳೆಸಿದ್ಬಿಟ್ಟು ಇವ್ರ ಹತ್ರ ಪಟ್ಟಿ ಕೊಡಕ್ಕೆ ಜನ ಒಳ್ಳೇದ್ ಮಾಡ್ರ ಪಟ್ಟಿ ಒಂದ್ ಕೊಟ್ಬಿಡ್ಲಿ ನೋಡೋಣ. ಇದು ಕಾಂಟ್ರವರ್ಸಿನ ಮೇಡಮ್? ನಾನು ಕೂಡ ಮೇಡಮ್ ಒಂದ್ ಒಂದ್ ಮಾಡ್ಬೋದಿತ್ತು. ಎಲ್ಲಾ ಸಭೆ ಸಮಾರಂಭಗಳಿಗೆ ಎಲ್ಲಾ ಸಂಸದರ ತರನೇ ನಾನು ಹೋಗಿ, ಸಂಸದರು ಯಾವ ರೀತಿ ಅಂತಂದ್ರೆ ಈ ಶಾಸಕರ ಕೃಪೆಯಲ್ಲಿ ಇರುವಂತವ್ರ ತರ ಇರ್ತಾರೆ ಸಂಸದರು. ಹೋಗೋ ಕಾರ್ಯಕ್ರಮಕ್ಕೆ ಹೋಗೋ ಒಂದ್ ಶಾಲ ಹಾಕ್ತಾರೆ, ಅದ್ರ ಮೇಲೆ ಒಂದ್ ಸುಗಂಧರಾಜ ಹಾರ ಹಾಕ್ತಾರೆ, ತಲೆಗೊಂದು ಇದು ಮೈಸೂರು ಪೇಟ ಹಾಕ್ತಾರೆ, ಹಾಕ್ಬಿಟ್ಟು ಎಲ್ಲರಿಗೂ ನಮಸ್ಕಾರ ಅಂತ ಬಂದು ಬೀಗ್ರೂಟ, ಬಾಡೂಟ, ಹಬ್ಬ, ನಾಟಕ, ತಿಥಿ ಇವಕ್ಕೆಲ್ಲ ಹೋಗ್ಕೊಂಡು ನಾನು ಎಲ್ಲರಿಗೂ ಕೂಡ ನಮಸ್ಕಾರ ನಮಸ್ಕಾರ ಅಂತ ಇರ್ಬೋದಿತ್ತು. ನಾನು ಆ ಪಾಲಿಟಿಕ್ಸ್ ಮಾಡಿಲ್ಲ, ನಾನು ಡೆವಲಪ್ಮೆಂಟಲ್ ಪಾಲಿಟಿಕ್ಸ್ ಮಾಡೀನಿ. ಒಳ್ಳೆ ಕೆಲಸ ಮಾಡಕ್ ಬಂದಾಗ ವಿಘ್ನಗಳು ನೂರು, ಕೆಟ್ಟ ಕೆಲಸ ಮಾಡಕ್ ನುಗ್ಗು ವಿಘ್ನರು ಇರಲ್ಲ. ನಾನ್ ಮೈಸೂರಿನಲ್ಲಿ ಮೂಡಾದಲ್ಲಿ ಹೋಗಿ ಅಲ್ದಾಡ್ಬಿಟ್ಟು ಯಾರ ಹತ್ರನೂ ಹೋಗ್ಬಿಟ್ಟು ನಾನು ಬೇರೆ ವ್ಯವಹಾರ ಮಾಡಿಲ್ಲ. ಫಿಫ್ಟಿ ಫಿಫ್ಟಿ ರೇಷಿಯೋದಲ್ಲಿ ಸೈಟ್ ತೊಳಕ್ ಹೋಗಿಲ್ಲ. ನಾನು ರಿಯಲ್ ಎಸ್ಟೇಟ್ ಮಾಡಿಲ್ಲ. ನಾನು ನಾನು ಯಾವ್ದೇ ಕಮಿಷನ್ ಕಾಂಟ್ರಾಕ್ಟ್ ವ್ಯವಹಾರ ಮಾಡಿಲ್ಲ. ನಾನು ಒಬ್ಬನೇ ಪಾಲಿಟಿಷಿಯನ್, ನಾನು ಧೈರ್ಯದಲ್ಲಿ ಹೇಳ್ತೀನಿ, ನಾನು ನಾನು ಬರೀ ಜನರ ಕೆಲಸನ ಅಷ್ಟೇ ಮಾಡಿದ್ದೀನಿ ಅಂತ ಹೇಳಿ. ಇದನ್ನ ನೀವು ಕಾಂಟ್ರವರ್ಸಿ ಅಂತೀರಾ ಮೇಡಮ್? ಐಡಿಯಾಲಜಿಕಲ್ ವಿಷಯ ಬಂದಾಗ Siddaramaiah ನವರಿಗೂ ನಮಗೂ ಐಡಿಯಾಲಜಿಕಲಿ ಡಿಫ್ರೆನ್ಸಸ್ ಇದೆ.
ಹಾಗಾಗಿ ನಾನು ಅವ್ರ ವಿರುದ್ಧ ಮಾತಾಡ್ತೀನಿ. ನಾನು ಮಹಿಷಾ ದಸರಾನ ಅವ್ರ ಕಾಲದಲ್ಲಿ ಪ್ರಾರಂಭ ಆಯ್ತು, ಮಹಿಷಾ ದಸರಾ ಬಿಡ್ಲಿಲ್ಲ. ಯಾಕಂದ್ರೆ ತಾಯಿ ಚಾಮುಂಡಿ ಬಗ್ಗೆ ಎಷ್ಟು ಕೆಟ್ಟ ಶಬ್ದ ಬರ್ತಾರೆ ನಾನು ಈಗ ಸಾರ್ವಜನಿಕ ವೇದಿಕೆಯಲ್ಲಿ ಹೇಳಕ್ಕಾಗಲ್ಲ. ಏನೇನ್ ಮಾತಾಡ್ತಾರೆ ಗೊತ್ತಾ ನಿಮಗೆ? ಸೀರೆ ತೋರ್ಸೋರು, ರವಿಕೆ ತೋರ್ಸೋಂತವ್ರು, ಗಂಡಸರು ಏನೇನೋ ಮಾತಾಡ್ತಾರೆ. ಅದನ್ನ ಹೇಳಿದಾಗ ನನಗೆ ಎದೆನಲ್ಲಿ ಉರಿಯುತ್ತೆ, ನನಗೆ ಸಿಟ್ಟು ಬರುತ್ತೆ, ಕೋಪ ಬರುತ್ತೆ. ನನ್ನ ಮನುಷ್ಯನ, ನಾನು ಭಕ್ತ, ನನ್ನ ತಾಯಿ ಚಾಮುಂಡಿ ಭಕ್ತ, ಅದಕ್ಕೆ ನನಗೂ ಸಿಟ್ಟು ಬಂತು, ತುಳ್ದಾಕ್ತೀನಿ, ಹೊಸಗಾಕ್ತೀನಿ ಅಂತ ಹೇಳಿದೆ. ಇದನ್ನ ಕಾಂಟ್ರವರ್ಸಿ ಅನ್ನೋದಾದ್ರೆ ತಾಯಿ ಚಾಮುಂಡಿ ಬೆಟ್ಟಕ್ಕೆ ಪ್ರತಿ ವರ್ಷ ಪ್ರತಿ ನಿತ್ಯನೂ ಕೂಡ ಸಾವಿರಾರು ಜನ ಬರ್ತಾರೆ. ಆ ಭಕ್ತರ ಭಾವನೆಗಳಿಗೆ ನೋವು ಮಾಡೋದಕ್ಕೆ ಇವರಿಗೆ ಅವಕಾಶ ಯಾರು ಇವರಿಗೆ ಹಕ್ಕನ್ನು ಕೊಟ್ಟಂತವ್ರು? ಒಂದು ವೇಳೆ ಮುಸಲ್ಮಾನರ ಬಗ್ಗೆ, ನಾವು ಕ್ರೈಸ್ತರ ಬಗ್ಗೆ ಇವ್ರು ಇದೇ ತರ ಮಹಿಷನ ಇಟ್ಕೊಂಡು ಮಾಡಿದ್ರಲ್ಲ, ತಾಯಿ ಚಾಮುಂಡಿನ ನಿಲ್ಸಿದ್ರಲ್ಲ, ಮಾಡಿದ್ರೆ ಇಷ್ಟೊತ್ತಿಗೆ ಹೆಣ ಆಗಿರೋರು. ಆದ್ರೆ ನಾನಿವತ್ತು ಅದ್ರ ಬಗ್ಗೆ ಹೋರಾಟ ಮಾಡಿ, ಕಾನೂನಾತ್ಮಕವಾಗಿ ಹೋರಾಟ ಮಾಡಿ ಆ ಆ ಕಾಂಟ್ರವರ್ಸಿನಲ್ಲಿ ನಾನು ಅದನ್ನಲ್ಲಿ ಅನಾಚಾರ ಆಗುವಂಥದ್ದನ್ನ ತಪ್ಪಿಸಿದೀನಿ. ಇದನ್ನ ನೀವು ಕಾಂಟ್ರವರ್ಸಿ ಅಂದ್ರೆ ನಾನೇನ್ ಮಾಡ್ಲಿ? ಆಯ್ತು, ಮರಗಳನ್ನ ಅಂತ ಹೇಳಿ ಮೇಡಮ್ ನೂರ ಇಪ್ಪತ್ನಾರು ಮರ ಕಡ್ದಿರಲ್ಲ, ನಾನೇ ಹೇಳಿದಿನಲ್ಲ. ನಾನು ಸಾರು ನೋಡಿ, ನನಗೆ ಇನ್ನೂ ಮೂವತ್ತು ವರ್ಷ ಪಾಲಿಟಿಕ್ಸ್ ಇದೆ, ನಾನು ಪಾಲಿಟಿಕ್ಸ್ ಬಿಟ್ಟು ಹೋಗ್ತೀನಿ ಅಂತ ಹೇಳ್ತಿದ್ದೀನಲ್ಲ. Siddaramaiah ನವರಿಗೆ ಅವರಿಗೆ ಕರೇಜ್ ಆಫ್ ಕನ್ವಿಕ್ಷನ್ ಇತ್ತು ಅಂದ್ರೆ, Siddaramaiah ನವರಿಗೆ, ಜಿ ಪರಮೇಶ್ವರ್ ಅವರಿಗೆ, ಈಶ್ವರ ಖಂಡ ಖಂಡ್ರೆ ಅವರಿಗೆ ಹಾಗೂ ರಾಜಣ್ಣ ಅವರಿಗೆ, ಅವ್ರಿಗೆ ಕರೇಜ್ ಆಫ್ ಕನ್ವಿಕ್ಷನ್ ಇತ್ತು, ನನ್ನ ತಮ್ಮ ಒಳಗಡೆ ಮರ ಕಡ್ದಿದ್ದೀನಿ ಅಂತ ಪ್ರೂವ್ ಮಾಡ್ಲಿ, ನಾನು ರಾಜಕಾರಣ ಬಿಟ್ಟು ಹೋಗ್ತೀನಿ. ಇದನ್ನ ನೀವು ಕಾಂಟ್ರವರ್ಸಿ ಅಂತ ಹೇಳ್ತೀರಾ? ಪಾಸ್ ಕೊಡೋ ವಿಚಾರನೂ ಕೂಡ ನಾನು ನಿಮಗೆ ಹೇಳಿದೆ. ನೀವು ಬಂದ್ರು ಮೇಡಮ್ ಭವ್ಯ ನಮ್ಮ ಮೈಸೂರಿನವರು ಅಂತ ನಾನು ಕೊಡ್ತೀನಿ. ನಿಮ್ ಜಾತಿ ಯಾವ್ದು, ನೀವ್ ಯಾವ ಹಿನ್ನೆಲೆಯವರು, ನಿಮ್ ಸಿದ್ಧಾಂತ ಯಾವ್ದು, ನಿಮ್ ಮನೆಯಲ್ಲಿ ಯಾವ ಪುಸ್ತಕ ಓದ್ತೀರಿ, ಲೆನಿಂದು ಸ್ಟಾಲಿನ್ದು ಓದ್ತೀರಾ, ವಿವೇಕಾನಂದರು ಓದ್ತೀರಾ, ನಾನು ಕೇಳಲ್ಲ ಮೇಡಮ್. ನಾನು ನಮ್ಮ ಮೈಸೂರು ಹುಡುಗಿನ ಅಂತ ಕೊಡ್ತೀನಿ ನಾನು.